ಏನಪ್ಪಾ ಇದು ಬಿಸಿಸಿಐ ಇಂದ ಈ ತರ ಶಾಕಿಂಗ್ ನ್ಯೂಸ್ ಕೊಟ್ಬಿಟ್ರು. ಇಶಾನ್ ಕಿಶನ್ ಇನ್ನು ಅಪ್ಕಮಿಂಗ್ ಯಾವುದೇ ಮ್ಯಾಚಸ್ ಅನ್ನ ಆಡಂಗಿಲ್ವಂತೆ. ಬಿಸಿಸಿಐ ಕಡೆಯಿಂದ ಇಶಾನ್ ಕಿಶನ್ಗೆ ಈಗಾಗಲೇ ಒಂದು ಕಾಶನ ಕೊಟ್ಬಿಟ್ಟಿದ್ದಾರೆ. ಅಪ್ಕಮಿಂಗ್ ಮ್ಯಾಚಸ್ ಯಾವ್ದಿದೆ ಯಾವ್ದು ಕೂಡ ಇಶಾನ್ ಕಿಶನ್ ಇನ್ನ ಆಡಂಗಿಲ್ಲ. ನೀವೆಲ್ಲ ಈಗಾಗಲೇ ಅನ್ಕೊಳ್ತಿರ್ಬೋದು ಮತ್ತೆ ಶಾಕ್ ಕೂಡ ಆಗಿರ್ಬೋದು, ಇದ್ಯಾಕರು ಈ ತರ ಡಿಸಿಷನ್ ಬಿಸಿಸಿಐ ತಗೊಂಡಿದೆ. ಇಂಥ ಫಾರ್ಮ್ ಅಲ್ಲಿರುವ ಪ್ಲೇಯರ್ ಮತ್ತೆ next T twenty World Cup ಗೆ ಸೆಲೆಕ್ಟ್ ಕೂಡ ಆಗಿದ್ದಾರೆ. ಈ ಗ್ಯಾಪ್ ಅಲ್ಲಿ ಏನಕ್ಕೆ ಈ ತರ ಒಂದು ಕಾಶನ್ ಕೊಟ್ಟಿದ್ದಾರೆ, ಏನಾಯ್ತು ಹಾಗೆ ಹಾಗೆ ಅಂತ ಅದನ್ನೇ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತಾ ಇದೀನಿ. ವಿಡಿಯೋ ಲಾಸ್ಟ್ ತನಕ ನೋಡಿ. ವಿಡಿಯೋಗೆ ಲೈಕ್ ಮಾಡಿಲ್ಲ ಅಂದ್ರೆ ಹೊಡಿರೋ ಒಂದು ಲೈಕ್ ಅನ್ನ, ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತೀರಾ ಅಂದ್ರೆ ಇದೇ ರೀತಿ ಫಾಸ್ಟ್ ಕ್ರಿಕೆಟ್ ಅಪ್ಡೇಟ್ಸ್ ಅನ್ನ ಬೇಗ ಬೇಗ ತಿಳ್ಕೊಳ್ತಿರಬಹುದು. ಚಾನಲ್ ಸಬ್ಸ್ಕ್ರೈಬ್ ಮಾಡಿ ನೋಟಿಫಿಕೇಶನ್ ಆಲ್ ಮಾಡ್ಕೊಬಿಡಿ ಬೇಗ. ನಿಮ್ಗೆ ಗೊತ್ತಿರಂಗೆ ಇಶಾನ್ ಕಿಶನ್ ಅವರು ರೀಸೆಂಟ್ ಆಗಿ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಕೂಡ ಆಡ್ತಿದ್ರು. ಎಂತ ಫಾರ್ಮ್ ಅಲ್ಲಿ ಇದ್ದಾರೆ ನಿಮ್ಗೆ ಕೂಡ ಗೊತ್ತು. ಸ್ಟಾರ್ಟಿಂಗ್ ಮ್ಯಾಚ್ ಆಯ್ತಲ್ಲ ಜಾರ್ಖಂಡ್ ಮತ್ತೆ ಕರ್ನಾಟಕ, ಕೇವಲ ಮೂವತ್ತ್ ಮೂರು ಬಾಲ್ ಸೆಂಚುರಿ ಮೇಲೆ ಸೆಂಚುರಿ ಹೊಡೆದರು. ಅದಾದ್ಮೇಲೆ ಮತ್ತೆ ಅಪ್ಕಮಿಂಗ್ ಮ್ಯಾಚಸ್ ಕೂಡ ಅಷ್ಟೇ ಯಾವ್ಯಾವ ತರ ಆಡಿದಾರೆ ಏನು ಅಂತ ನೀವೆಲ್ಲ ನೋಡ್ಕೊಂಡು ಬಂದಿದ್ದೀರಾ. ಅಷ್ಟೇ ಅಲ್ಲ, ಅವರು ಮುಷ್ತಾಕ್ ಅಲಿ ಟ್ರೋಫಿಯಿಂದನೂ ಕೂಡ ಕಂಟಿನ್ಯೂಸ್ ಮ್ಯಾಚ್ ಅನ್ನ ಆಡ್ತಾ ಬರ್ತಾ ಇದಾರೆ. ಮತ್ತೆ ನಿಮ್ಗೆ ಗೊತ್ತಿರಂಗೆ ಮತ್ತೆ next T twenty World Cup ಕೂಡ ಸೆಲೆಕ್ಟ್ ಆಗಿದ್ದಾರೆ. ಮತ್ತೆ ತುಂಬಾ ಜನ ಹೇಳೋ ಪ್ರಕಾರ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಹೋಗೋದ್ಮೇಲೆ ನ್ಯೂಜಿಲೆಂಡ್ ಮತ್ತೆ ಇಂಡಿಯಾ ಓಡಿಐ ಇದೆಯಲ್ಲ, ಅದಕ್ಕೂ ಕೂಡ ಸೆಲೆಕ್ಟ್ ಆಗೋ ಚಾನ್ಸಸ್ ಕೂಡ ಇದೆ. ಇಶಾನ್ ಕಿಶನ್ ಅವರು ಪ್ಲೇಯರ್ಸ್ ಲಿಸ್ಟ್ ಅಲ್ಲಿ ಇಶಾನ್ ಕಿಶನ್ ಕೂಡ ಸೇರ್ಪಡೆ ಆಗ್ತಾರೆ ಅಂತ ತುಂಬಾ ಜನ ಮಾತಾಡ್ತಿದ್ದಾರೆ. ಹಾಗಾಗಿ ಈ ಉದ್ದೇಶದಿಂದ ಇವರು ಕಂಟಿನ್ಯೂಸ್ ಗೆ ಮ್ಯಾಚ್ ಅನ್ನ ಆಡ್ಕೊಂತ ಬರ್ತಾ ಇದಾರಲ್ಲ, ಯಾವ್ದು ಮುಷ್ತಾಕ್ ಅಲಿ ಟ್ರೋಫಿ ಇರ್ಬೋದು, ಅದಾದ್ಮೇಲೆ ವಿಜಯ್ ಹಜಾರೆ ಟ್ರೋಫಿ ಕೂಡ ಆಗ್ತಿದೆ, ಕಂಟಿನ್ಯೂಸ್ ಗೆ ಮ್ಯಾಚ್ ಅನ್ನ ಕೂಡ ಆಡ್ಕೊಂಡ್ ಬರ್ತಿದ್ದಾರೆ. ಹಾಗಾಗಿ Ishan Kishan next T twenty World Cup ಕೂಡ ಸೆಲೆಕ್ಟ್ ಆಗಿರೋದ್ರಿಂದ ಅವಾಗ ಸ್ವಲ್ಪ ಫಿಟ್ನೆಸ್ ಪ್ರಾಬ್ಲಮ್ ಬರ್ಬೋದು ಕಂಟಿನ್ಯೂಸ್ ಗೆ ಮ್ಯಾಚ್ ಆಡ್ತಾ ಇರೋದ್ರಿಂದ ಅಂತ ಬಿ ಸಿ ಸಿ ಐ ಸದ್ಯಕ್ಕೆ ರೆಸ್ಟ್ ಅನ್ನ ಕೂಡ ಕೊಟ್ಟು ಮನೆಗೆ ಕಳ್ಸಿದೆ. ಯಾವಾಗ ಇವರು ಮನೆಗೆ ಹೋದ್ರು ಅಂದ್ರೆ ಜಾರ್ಖಂಡ್ ಮತ್ತೆ ಕರ್ನಾಟಕ ಫಸ್ಟ್ ಮ್ಯಾಚ್ ಆಯ್ತಲ್ಲ, ಆ ಮ್ಯಾಚ್ ಮುಗಿಸ್ಕೊಂಡು ಮನೆ ಕೂಡ ಹೋಗಿದ್ರೆ. ಮತ್ತೆ ನಿನ್ನೆ ಮ್ಯಾಚ್ ಕೂಡ ಆಯ್ತು ಜಾರ್ಖಂಡ್ ಮತ್ತೆ ಪುದುಚೇರಿ, ಆ ಮ್ಯಾಚ್ ಅಲ್ಲಿ ಅನ್ಅವೈಲಬಲ್ ಕೂಡ ಆಗಿದ್ರು. ಏನಕ್ಕೆ ಅಂದ್ರೆ ಇದೇ ರೀಸನ್ ಬಿ ಸಿ ಸಿ ಒಂದು ಕಾಷನ್ ಕೊಟ್ಟಿದ್ರಲ್ಲ, ಹಾಗಾಗಿ ನೀವು ರೆಸ್ಟ್ ಮಾಡ್ಲೇಬೇಕು ಅಂತ. ಜನವರಿ ಮೂರು ತನಕ ಯಾವುದೇ ಮ್ಯಾಚಸ್ ಅಲ್ಲಿ ಇಶಾನ್ ಕಿಶನ್ ಅವರು ಕಾಣಿಸ್ಕೊಳ್ಳೋದಿಲ್ಲ. ಜನವರಿ ಮೂರಕ್ಕೆ ಯಾವ್ದೊಂದು ಮ್ಯಾಚ್ ಕೂಡ ಇದೆ, ಆ ಒಂದು ಮ್ಯಾಚ್ ಅಲ್ಲಿ ಆಡ್ತಾರೆ ಅಂತ ಬಿ ಸಿ ಸಿ ಐ ಕೂಡ ಹೇಳಿದೆ. ಅಂದ್ರೆ ಕಂಟಿನ್ಯೂಸ್ ಮ್ಯಾಚ್ ಆಡಿದ್ರು ಅಂದ್ರೆ ಏನಾದ್ರು ಗಾಯ ಆಯ್ತು, ಇಂಜುರಿ ಆಯ್ತು ಅಂದ್ರೆ next T twenty World Cup ಗೆ ತುಂಬಾ ಹೊಡೆತ ಕೂಡ ಆಗ್ಬಿಡುತ್ತೆ. ಏನಕ್ಕೆ ಅಂದ್ರೆ ಒಳ್ಳೆ ಪರ್ಫಾರ್ಮ್ ಅನ್ನ ಕೂಡ ಮಾಡ್ತಿದ್ದಾರೆ, ಈ ತರ ಪರ್ಫಾರ್ಮ್ ಮಾಡ್ತಾ ಇದ್ದಾರೆ. ಮತ್ತೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಷ್ಟೊತ್ತಿಗೆ ಏನಾದ್ರು ಪ್ರಾಬ್ಲಮ್ ಆಯ್ತು ಅಂದ್ರೆ ಟೀಮ್ ಇಂಡಿಯಾಗೆ ಬಿಗ್ಗು ಹೊಡ್ತಲ್ಲ ಗುರು. ಹಾಗಾಗಿ ಸದ್ಯಕ್ಕೆ ಬಿ ಸಿ ಸಿ ಐ ಈ ಒಂದು ನಿರ್ಧಾರನ ತಗೊಂಡ್ಬಿಟ್ಟಿದೆ. ತುಂಬಾ ಒಳ್ಳೆ ನಿರ್ಧಾರ. ಏನಕ್ಕೆ ಅಂದ್ರೆ ಒಬ್ಬ ಪ್ಲೇಯರ್ ಕಂಟಿನ್ಯೂಸ್ ಆಗಿ ಯಾವಾಗ್ಲಿಂದನೂ ಮ್ಯಾಚಸ್ ಆಡ್ತಾ ಇದ್ದಾನೆ ಅಂದ್ರೆ ಅವನಿಗೆ ಏನಾದ್ರು ಇಂಜುರಿ ಆಗೋ ಚಾನ್ಸಸ್ ಜಾಸ್ತಿ ಕೂಡ ಇರುತ್ತೆ. ಆತರ ಆಗ್ಬಾರ್ದು, ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಲ್ಲಿ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅನ್ನೋ ಉದ್ದೇಶದಿಂದ ಬಿ ಸಿ ಸಿ ಐ ಸದ್ಯಕ್ಕೆ ಈ ಒಂದು ನಿರ್ಧಾರನ ತಗೊಂಡಿದೆ. ಈ ಬಿ ಸಿ ಸಿ ಐ ಈ ಡಿಸಿಷನ್ ಬಗ್ಗೆ ನಿಮ್ಗೆ ಏನ್ ಅನ್ಸುತ್ತೆ ಅಂತ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟೇ ಅದ್ಬಿಟ್ರೆ Ishan Kishan T twenty World Cup ಇರಲ್ಲ, ಓಡಿಐಗೆ ಇರಲ್ಲ, ಅದು ಯಾವ್ದು ಕೂಡ ಇಲ್ಲ. ಯಾಕಂದ್ರೆ ಅವರೀಗ ಮೇನ್ ಪ್ಲೇಯರ್ ಕೂಡ ಆಗಿದ್ರೆ ಟಿ ಟ್ವೆಂಟಿ ವರ್ಲ್ಡ್ ಕಪ್ ಅಲ್ಲಿ ಚೆನ್ನಾಗಿ ಆಡ್ಬೇಕು ಅನ್ನೋ ಉದ್ದೇಶದಿಂದಾನೆ ಬಿ ಸಿ ಸಿ ಐ ಈಗ ಸದ್ಯಕ್ಕೆ ಈ ನಿರ್ಧಾರನ ತಗೊಂಡಿರೋದು. ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಲೈಕ್ ಮಾಡಿ. ಸಿಗೋಣ ಇನ್ನೊಂದು ಅಪ್ಡೇಟ್ ಜೊತೆ. ಜೈ ಹಿಂದ್, ವಂದೇ ಮಾತರಂ.